Welcome back to diya_Ram channel. ಇವತ್ತಿನ ರೆಸಿಪಿ ಏನಂದರೆ ಕುಂಬಳಕಾಯಿ ಪಲ್ಯ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಕುಂಬಳಕಾಯಿನ ಹೊಡೆದ್ಕೊಂಡು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ತೆಂಗಿನಕಾಯಿ, ಆನಿಯನ್ ಸಣ್ಣ ಸಣ್ಣದಾಗಿ ಹಚ್ಕೊಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಈಗ ಒಂದು ನಿಮ್ಮ ಮನೇಲಿ ಯಾವುದಿರುತ್ತೋ ಬಾಣಲಿ, ತಪ್ಪಲೆ ಯಾವುದಾದ್ರೂ ಯೂಸ್ ಮಾಡಿಕೊಂಡು ಆಯಿಲ್ ಹಾಕಿ, ಅದಕ್ಕೆ ಸಾಸಿವೆ ಹಾಕಿ ಸ್ವಲ್ಪ ಚಿಟ ಚಿಟ ಅನ್ನುವಾಗ, ಆಯಿಲಲ್ಲಿ ಸಾಸಿವೆ ಚಿಟ ಚಿಟ ಅನ್ನುವಾಗ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೋಬೋದು ನೀವು. ಇವಾಗ ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀವಿ. ಕರ್ಬೇವಿನ ಸೊಪ್ಪಲ್ಲಿ ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ನೀವು ಆನಿಯನ್ನ ಅಥವಾ ಈರುಳ್ಳಿನ ಹಾಕ್ಕೋಬೋದು. ಈರುಳ್ಳಿ ಹಾಕ್ಕೊಂಡು ನೆಕ್ಸ್ಟ್ ಅದು ಚೆನ್ನಾಗಿ ಫ್ರೈ ಆದಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಕೂಡ ಯೂಸ್ ಮಾಡ್ಬೋದು ಲಾಸ್ಟಲ್ಲಿ. ನಾವು ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿಲ್ಲ, ಬಟ್ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಲಾಸ್ಟಲ್ಲಿ ತುಂಬ ಟೇಸ್ಟಿ ಕೊಡುತ್ತೆ. ಇವಾಗ ಈರುಳ್ಳಿ ಹಾಕಿದ್ವಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆದಮೇಲೆ 1-2 ಮಿನಿಟ್ಸ್ ಅದು ಫ್ರೈ ಆಗಬೇಕು. ಯಾಕಂದರೆ ನೀಟಾಗಿ ಯೆಲ್ಲೋಯಿಶ್ ಕಲರ್ ಬರಬೇಕು. ಆ ಕಲರ್ ಬಂದ ಮೇಲೆ ನೀವು ಕುಂಬಳಕಾಯಿ ಪೀಸ್ ಮಾಡಿದ್ದೀವಲ್ಲ ಅದನ್ನು ಹಾಕ್ಕೋಬೋದು. ಕುಂಬಳಕಾಯಿ ಪೀಸ್ ಹಾಕ್ಕೊಂಡು ಅದೊಂದು ಸ್ವಲ್ಪ ಸ್ವಲ್ಪನೇ ಹಾಕೋಂತ ಹೋಗಬೇಕು ಕುಂಬಳಕಾಯಿ ಪೀಸು. ಯಾಕಂದರೆ ಒಟ್ಟಿಗೆ ಎಲ್ಲ ಹಾಕಿದ್ರೆ ಅದು ಆಯಿಲಲ್ಲಿ ಫ್ರೈ ಇದಾಗೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಬೇಯುತ್ತೆ ಕುಂಬಳಕಾಯಿ ಪೀಸ್ಗಳು. ಒಟ್ಟಿಗೆ ಹಾಕಿದ್ರೆ ಸ್ವಲ್ಪ ಬೇಯೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಯಾಕಂದರೆ ಈರುಳ್ಳಿ ಮತ್ತು ಇದು ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿದ್ದೀವಲ್ಲ, ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಮೇಲೆ ಮಿಕ್ಸ್ ಆದಮೇಲೆ ಇನ್ನೊಂದು ಸ್ವಲ್ಪ ಕುಂಬಳಕಾಯಿ ಪೀಸ್ ಯಾವ್ದ್ಯಾವ್ದು ಮಿಕ್ಕಿದ್ದಾವೋ ಅದನ್ನೆಲ್ಲ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಬೋದು ನೀವು. ಸೊ ಇವಾಗ ಕುಂಬಳಕಾಯಿ ಪೀಸ್ ಬೇಯ್ತಿದೆ ಚೆನ್ನಾಗಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಇವಾಗ ಇನ್ನೂ ಉಳ್ದಿರೋ ಕುಂಬಳಕಾಯಿ ಪೀಸ್ಗಳನ್ನೆಲ್ಲ ಹಾಕ್ಕೊಂಡು, ಉಳಿದಿರೋ ಎಷ್ಟಿದೆಯೋ ಅಷ್ಟನ್ನು ಹಾಕ್ಕೊಂಡು ನೀವು ನಿಮಗೆ ಎಷ್ಟು ನಿಮ್ಮ ಫ್ಯಾಮಿಲಿಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ಕುಂಬಳಕಾಯಿ ಪಿಕ್ನ ಕಟ್ ಮಾಡ್ಕೊಬೋದು. ಕಟ್ ಮಾಡಿಕೊಂಡು ಮಾಡ್ಕೊಬೋದು. ನಾವಿಲ್ಲಿ 5 ಮೆಂಬರ್ಸಿಗೆ ಮಾಡ್ತಾಯಿದ್ದೀವಿ. ಸೊ ಒಂದು ಚಿಕ್ಕ ಕುಂಬಳಕಾಯಿ ಇತ್ತು ಮನೇಲಿ, ಚಿಕ್ಕ ಕುಂಬಳಕಾಯಿ ಫುಲ್ಲು ಹಾಕಿದ್ದೀವಿ. ನೆಕ್ಸ್ಟ್ ಮಿಕ್ಸ್ ಆದಮೇಲೆ ಉಪ್ಪು ಹಾಕಬೇಕಾಗುತ್ತೆ. ಕಲ್ಲುಪ್ಪು ಯೂಸ್ ಮಾಡಿ, ಯಾಕಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಪುಡಿ ಉಪ್ಪು ಯೂಸ್ ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ ಅನಿಸುತ್ತೆ. ಸೊ ಕಲ್ಲುಪ್ಪು ಯೂಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಬೇಕು ಉಪ್ಪು. ಒಂದೇ ಸಲ ಜಾಸ್ತಿ ಹಾಕಿದ್ರೆ ನಿಮಗೂ ಗೊತ್ತಾಗಲ್ಲ ಅದು ನಾವು ಜಾಸ್ತಿ ಹಾಕಿದ್ದೀವ ಏನು ಅಂತ. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಹಂಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಬೇಕು. ಹಾಕಿದ ಮೇಲೆ ನೆಕ್ಸ್ಟ್ ತೆಂಗಿನಕಾಯಿನ ನೀವು ಹಾಕ್ಕೊಬೋದು. ಇವಾಗ ಇನ್ನೂ ಉಪ್ಪೇ ಹಾಕ್ತಾಯಿದ್ದೀವಿ ನಾವು. ಉಪ್ಪು ಹಾಕಿದ ಮೇಲೆ ಇದು ಕುಂಬಳಕಾಯಿ ಒಂದು 10 ಮಿನಿಟ್ಸ್ ಆದರೂ ನೀವು ಬೇಯಲೇಬೇಕು ಚೆನ್ನಾಗಿ.
ಒಂದು 10 ಟು 15 ಮಿನಿಟ್ಸ್ ಬೇಯಬೇಕು ಚೆನ್ನಾಗಿ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಕೊಡಲ್ಲ. 10 ಟು 15 ಮಿನಿಟ್ಸ್ ಬೆಂದ ಮೇಲೇ ನೀವು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ತೆಂಗಿನಕಾಯಿನ ಯೂಸ್ ಮಾಡ್ಕೊಬೋದು. ಸೊ ಇವಾಗ ತೆಂಗಿನಕಾಯಿ ಹಾಕ್ತಾಯಿದ್ದೀವಿ. ನೆಕ್ಸ್ಟು ತೆಂಗಿನಕಾಯಿ ಹಾಕಿದ ಮೇಲೆ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ತೆಂಗಿನಕಾಯಿ ಅದನ್ನು ಹಾಕ್ಕೊಳ್ಳಿ. ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಅಷ್ಟು ಟೇಸ್ಟ್ ಕೊಡಲ್ಲ. ಸೊ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೌಟು ತೊಗೊಂಡು ಚೆನ್ನಾಗಿ ತಿರುವಿ ಅದಕ್ಕೆ ಉಪ್ಪು, ತೆಂಗಿನಕಾಯಿ, ಕುಂಬಳಕಾಯಿ ಪೀಸ್ಗಳು, ಆನಿಯನ್ನು ಅದೆಲ್ಲ ಮಿಕ್ಸ್ ಆಗಿರುತ್ತೆ. ಇದು ನೀವು ಕುಂಬಳಕಾಯಿ ಪಲ್ಯನ ಚಪಾತಿ, ರೊಟ್ಟಿ ತುಂಬ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಕುಂಬಳಕಾಯಿ ಪಲ್ಯ ಅಂತ. So thank you. ಕುಂಬಳಕಾಯಿ ಪಲ್ಯ ರೆಡಿ ಆಗ್ತಾ ಇದೆ. ಕುಂಬಳಕಾಯಿ ಪಲ್ಯ ರೆಡಿ ಆಗಿದೆ. ನೆಕ್ಸ್ಟ್ ಚಪಾತಿ ಮಾಡಿ ಚಪಾತಿ ಜೊತೆ ತಿಂದ್ವಿ ನಾವು. ತುಂಬ ತುಂಬ ಚೆನ್ನಾಗಿತ್ತು ಕುಂಬಳಕಾಯಿ ಪಲ್ಯ. Thank you for watching my video.